ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ಎಲ್ಲರೂ ಪಾಜಕಕ್ಕೆ ಹೋಗೋಣ ಬರ್ತೀರಾ? ಯಾಕೆಂದ್ರೆ ನಾಲ್ಕು ತೀರ್ಥ ಇದೆ, ಸ್ನಾನ ಮಾಡೋಣ. ಹೇಗೆ ಅದರಲ್ಲಿ ಸ್ನಾನ ಮಾಡೋದು ಅಂತ ನನಗೆ ಗೊತ್ತಿರೋಷ್ಟು ಹೇಳ್ತೀನಿ. ನೀವು ಉಡುಪಿಯಿಂದ ಪಾಜಕಕ್ಕೆ ಬಂದು ಮೊದಲಿಗೆ ಸಂಕಲ್ಪ ಹೇಳ್ಕೊಂಡು ವಾಸುದೇವ ತೀರ್ಥದಲ್ಲಿ ಸ್ನಾನ ಮಾಡಬೇಕು. ಅಲ್ಲಿಂದ ಅಲ್ಲಿ ಆಟೋದವರು ಒಬ್ರು ಆನಂದ್ ಅಂತ ಇದ್ದಾರೆ, ಅವರು ತುಂಬಾ ಒಳ್ಳೆಯವರು. ಅವರು ನಿಮ್ಮನ್ನು ಆಟೋದಲ್ಲಿ ಕೂರಿಸ್ಕೊಂಡು ನಿಮ್ಗೆ ಅಲ್ಲೇ ಹತ್ರ ಇರೋ ಊರೆಲ್ಲನೂ ಕೂಡ ನೀವು ತೀರ್ಥಕ್ಷೇತ್ರ ಏನೇನು ಸ್ನಾನಗಳು ಮಾಡ್ಬೋದು ಅನ್ನೋದೆಲ್ಲ ತೋರಿಸ್ತಾರೆ. ನೀವು ವಾಸುದೇವ ತೀರ್ಥದಲ್ಲಿ ಸಂಕಲ್ಪ ಹೇಳ್ಕೊಂಡು ಒಂದ್ ಜೊತೆ ಬಟ್ಟೆ ಇಟ್ಕೊಂಡು ನೀವು ಆಟೋದಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡ್ರೆ ಅವರು ಆನಂದ್ ಅವರು ನಿಮಗೆ ಧನುಸ್ಸು ತೀರ್ಥ, ಬಾಣ ತೀರ್ಥ, ಗದಾ ತೀರ್ಥ, ಪರಶು ತೀರ್ಥ ಈ ನಾಲ್ಕು ತೀರ್ಥದಲ್ಲಿ ಸ್ನಾನ ಮಾಡ್ಕೊಂಡು ಮತ್ತೆ ನಿಮ್ಮನ್ನ ಪಾಚಕಕ್ಕೆ ಬಂದು ಮತ್ತೆ ವಾಸುದೇವ ತೀರ್ಥದಲ್ಲಿ ಸಂಕಲ್ಪ ಹೇಳ್ಕೊಂಡು ಸ್ನಾನ ಮಾಡಿ ಆಮೇಲೆ ನೀವು ಒಣ ಬಟ್ಟೆನ ಹಾಕೋಬೇಕು. ಇಲ್ಲಿ ಒಂದು ಎರಡು ತೀರ್ಥ ಸ್ನಾನ ಮಾಡಿದ್ಮೇಲೆ ಅವರು ಸೀದಾ ಪರಶು ತೀರ್ಥ ಸ್ನಾನ ಮಾಡಿದ್ಮೇಲೆ ಪರಶುರಾಮ ಕ್ಷೇತ್ರಕ್ಕೆ ಕರ್ಕೊಂಡ್ ಬರ್ತಾರೆ. ಅಲ್ಲಿ ಪರಶುರಾಮ ದೇವರು ಯಾಕೆ ಬಂದ್ರಲ್ಲಿಗೆ, ಅವ್ರದ್ದೇನ್ ಮಹಿಮೆ ಅಂತ ಆಚಾರ ತಿಳಿಸ್ಕೊಡ್ತಾರೆ. ಅಲ್ಲಿಂದ ದುರ್ಗಾದೇವಿ ಗುಡಿಗೆ ಬರ್ತಾರೆ. ಅಲ್ಲಿ ಒದ್ದೆ ಉಟ್ಕೊಂಡೆ ನೀವು ಭಕ್ತಿಯಿಂದ ದುರ್ಗಾದೇವಿಗೆ ನಿಮ್ಗೆ ಏನ್ ಸ್ತೋತ್ರ ಬರುತ್ತೆ ನಮಸ್ಕಾರ ಹಾಕೊಂಡು ಮಿಕ್ಕಿದ್ದು ಸೀದಾ ಎರಡು ತೀರ್ಥ ಸ್ನಾನ ಮಾಡಿ ವಾಸುದೇವ ತೀರ್ಥಕ್ಕೆ ಬಂದು ನೀವು ಮತ್ತೆ ಸಂಕಲ್ಪ ಹೇಳ್ಕೊಂಡು ಆಮೇಲೆ ನೀವು ಒಣಬಟ್ಟೆ ಉಟ್ಕೊಂಡು ಗುರುಮಂತ್ರ ಮಾಡ್ಕೋಬೇಕು. ಇದಿಷ್ಟು ನಾಲ್ಕು ತೀರ್ಥದಲ್ಲಿ ಸ್ನಾನ ಮಾಡಿದ್ರೆ ಏನೇನ್ ಪುಣ್ಯ ಅನ್ನೋದನ್ನ ಮುರಳೀಧರ ದಾಸರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ಅದನ್ನ ಕೇಳ್ಕೊಂಡು ಬರೋಣ. ಆಮೇಲೆ ಕೊನೆಯದಾಗಿ ಕೋಣನ್ ಕುಂಟೆಲಿ ಇದ್ದಾರೆ ಒಬ್ರು ಸುಮಾ ಹರಿ ಆಚಾರ್ ಅಂತ, ಅದ್ಭುತವಾದ ಸಕಲ ಗ್ರಹ ಬಲ ನೀನೆ ಸರಸಿ ಜಾಕ್ಷ ಅನ್ನೋ ಹಾಡನ್ನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಎಲ್ಲ ತೀರ್ಥನು ನೋಡ್ಕೊಂಡು ಸ್ನಾನ ಮಾಡ್ಕೊಂಡು ಸುಮಾ ಅವ್ರದ್ದು ದೇವ್ರನಾಮ ಕೇಳ್ಕೊಂಡು ಬರೋಣ ಬರ್ತೀರಾ? ಹರೇ ಶ್ರೀನಿವಾಸ.
ಶ್ರೀನಿವಾಸ. ನಾನು ಒಂದು ಕಡೆ ಪ್ರವಚನಕ್ಕೆ ಹೋಗಿದ್ದೆ. ಅಲ್ಲಿ ಒಬ್ರು ದಾಸರು ಎಷ್ಟು ಚೆನ್ನಾಗಿ ಪ್ರವಚನ ಮಾಡಿದ್ರು, ಎಷ್ಟು ಚೆನ್ನಾಗಿ ದೇವ್ರನಾಮ ಹೇಳಿದ್ರು ಅಂದ್ರೆ ಕೇಳ್ತಾರಣ ಕೇಳ್ತಾರಣ ಅಂತ ಅಷ್ಟು ಚೆನ್ನಾಗಿ ನನ್ಗೆ ತುಂಬಾ ಇಷ್ಟ ಆಗೋಯ್ತು. ತಕ್ಷಣ ನಾನು ಆ ದಾಸರ ಹತ್ರ ಹೋಗಿ, ಆ ದಾಸರೇ, ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ನೀವು ಹೇಳಿರೋ ವಿಚಾರ ಎಷ್ಟು ಚೆನ್ನಾಗಿದೆ ಗೊತ್ತಾ, ಆ ವಿಚಾರ ಕೇಳಿದ ತಕ್ಷಣ ನಮ್ ಯೂಟ್ಯೂಬ್ ಚಾನಲ್ಗೆ ನೀವು ಹೇಳಿದ್ರೆ ನಮ್ಮ ಕೃಷ್ಣನ ಭಕ್ತರು ಕೂಡ ಕೇಳಿ ಅದನ್ನ ಅವರು ಏನು ಫಲ ಅನ್ನೋದನ್ನು ಕೂಡ ಅವರು ಅನುಭವಿಸ್ಲಿ ಅಂತ ನಾನು ಕೇಳಿದಕ್ಕೆ ಎಷ್ಟು ಅವರು ಒಳ್ಳೆ ಮನಸ್ಸಿನಿಂದ ಆಯ್ತು ಖಂಡಿತ ಬರ್ತೀನಿ, ನಿಮ್ ಮನೆಗ್ ಬಂದು ನಾನು ಹೇಳ್ತೀನಿ ಅಂತ ಅನ್ಬಿಟ್ಟು ಎಂತ ಆಚಾರ ಬಂದ್ರು. ಆ ಆಚಾರ ಹೆಸರು ಮುರಳೀಧರ ದಾಸರು ಅಂತ. ಎಷ್ಟು ಚೆನ್ನಾಗಿ ಪ್ರವಚನ ದೇವರನಾಮ ಹೇಳ್ತಾರೆ. ಮತ್ತೆ ಒಂದ್ ವಿಷಯ ಹೇಳಿದ್ರು, ಏನು ಅಂದ್ರೆ ಪಾಜಕ. ಪಾಜಕ ಗೊತ್ತಿದೆ, ನಮ್ಮ ಮಧ್ವಾಚಾರ್ಯ ಅವತಾರ ಮಾಡಿದ್ದು ಜಾಗ.
ಪಾಜಕದಲ್ಲಿ ಮಧ್ವಾಚಾರ್ಯ ಅವತಾರ ಮಾಡಿದ್ದು ಜಾಗ ಎಲ್ಲರಿಗೂ ಗೊತ್ತಿದೆ. ಮತ್ತೆ ಅಲ್ಲಿ ನಾಲ್ಕು ತೀರ್ಥ ಇದೆ. ಆ ನಾಲ್ಕು ತೀರ್ಥದ ಬಗ್ಗೆ ನಮ್ಮ ಮುರಳೀಧರ ದಾಸರು ಎಷ್ಟು ಚೆನ್ನಾಗಿ ಹೇಳಿದ್ರು ಗೊತ್ತಾ? ಒಂದೊಂದು ತೀರ್ಥದಲ್ಲಿ ಸ್ನಾನ ಮಾಡಿದ್ರೆ ಏನೇನ್ ಫಲ ನಮ್ಗೆ, ಅದು ನಾವು ಖಂಡಿತ ಅನ್ವಯಿಸ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ ತಕ್ಷಣ ತಕ್ಷಣ ಅದು ಆ ವಿಷಯ ಕೇಳಿ ನಂಗೆ ತುಂಬಾ ಸಂತೋಷ ಆಯ್ತು. ಆಚಾರ್ಯ ದಯವಿಟ್ಟು ಇದನ್ನ ನಮ್ ಚಾನೆಲ್ ಅಲ್ಲಿ ಹೇಳ್ಬೇಕು ಅಂದ ತಕ್ಷಣ ದೊಡ್ಡ ಮನ್ಸು ಮಾಡಿ ಪ್ರೀತಿ ವಿಶ್ವಾಸದಿಂದ ನಾನು ಕೃಷ್ಣನ ಭಕ್ತರಿಗೆ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ತುಂಬಾ ಮನಸ್ಸಿನಿಂದ ನಮ್ಮ ಮನೆಗೆ ಬಂದು ನಿಮ್ಮ ಪರವಾಗಿ ನಾನು ಅವ್ರಿಗೆ ಆಶೀರ್ ನಮಸ್ಕಾರ ಮಾಡಿದೆ. ಅವರು ನಿಮ್ ನಿಮ್ಗೂ ಕೂಡ ನನಗೂ ಕೂಡ ಆಶೀರ್ವಚನ ಮಾಡಿದ್ರು. ಮತ್ತೆ ನಮ್ ಯೂಟ್ಯೂಬ್ ಚಾನೆಲ್ ಕೂಡ ನಾನ್ ನೋಡ್ತೀನಮ್ಮ, ನೋಡ್ಬಿಟ್ಟು ಏನು ಅಂತ ಹೇಳ್ತೀನಿ ಅಂತ ನೋಡಿ ಹೇಳಿ ಒಳ್ಳೆ ಆಶೀರ್ವಚನ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಆಶೀರ್ವಚನ? ಅದ್ರ ಜೊತೆಗೆ ಅದಕ್ಕಿಂತ ಮುಖ್ಯವಾಗಿ ಪಾಜಕ ಕ್ಷೇತ್ರದಲ್ಲಿ ನಾಲ್ಕು ತೀರ್ಥದ ಬಗ್ಗೆ, ಆ ತೀರ್ಥ ಯಾವುದು ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕ್ತೀನಿ. ಮತ್ ಆಚಾರ್ಯ ದಾಸರು ಹೇಳಿದ್ದಾರೆ ಏನು ಆ ತೀರ್ಥದ ಸ್ನಾನ ಮಾಡಿದ್ರೆ ಏನೇನ್ ಫಲ, ಖಂಡಿತವಾಗ್ಲೂ ಇನ್ಮಿಂದ ಯಾರು ಪಾಜಕ ಕ್ಷೇತ್ರಕ್ಕೆ ಹೋಗ್ತಿರೋ ಆ ನಾಲ್ಕು ತೀರ್ಥದಲ್ಲಿ ಸ್ನಾನ ಮಾಡಿ ನಿಮ್ ಏನ್ ಅಭಿಷ್ಟಗಳನ್ನೆಲ್ಲ ಕೂಡ ನೀವು ಪೂರೈಸ್ಕೊಳ್ಬಹುದು. ಮತ್ತೆ ನಮ್ಮ ಮುರಳೀಧರ ದಾಸರು ನೀವುನು ಈ ವಿಡಿಯೋ ನಿಮ್ ಕೈ ಸೇರಿದ ತಕ್ಷಣ ಭಕ್ತಿ ಪೂರ್ವಕ ಪೂರ್ವಕವಾಗಿ ಅವ್ರಿಗೆ ಆಶೀರ್ವಾದ, ಅವ್ರಿಗೆ ನೀವು ನಮಸ್ಕಾರ ಮಾಡಿದ್ರೆ ಅವ್ರು ನಿಮ್ಗೆ ಒಳ್ಳೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ಆಚಾರ್ಯರು ಏನ್ ಹೇಳಿದ್ದಾರೆ ಅಂತ ಕೇಳ್ಕೊಂಬರೋಣ, ಬರ್ತೀರಾ?
ಯೋಂತ ಪ್ರವಿಶ್ಯ ಮಮ ವಾಚಮಿಮಂ ಪ್ರಸುಪ್ತಾಂ ಸಂಜೀವಯತಿ ಅಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಸ್ತ ಹಸ್ತಚರಣ ಶ್ರವಣತ್ವಗಾದಿ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣ ಪರಮಾತ್ಮನ ಕಾರುಣ್ಯ, ಭಕ್ತರ ಮೇಲಿರತಕ್ಕಂಥ ವಾತ್ಸಲ್ಯದಿಂದ ವಾಯುದೇವರ ಪೂರ್ಣ ಅವತಾರ ಪುರುಷರಾಗಿರ್ತಕ್ಕಂಥ ಹನುಮ ಭೀಮರು ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ಅವತಾರ ಮಾಡತಕ್ಕಂಥ ಒಂದು ಒಳ್ಳೆ ಸಂದರ್ಭ ಒದಗಿ ಬಂದಾಗ ಅವರು ಜನನ ಮಾಡತಕ್ಕಂಥ ಅತಿ ಪುಣ್ಯ ಭೂಮಿಯಾಗಿರ್ತಕ್ಕಂಥ ಪಾಜಕ ಕ್ಷೇತ್ರದಲ್ಲಿ ಸಾಕ್ಷಾತ್ ವಾಸುದೇವ ರೂಪಿ ಪರಮಾತ್ಮ ಮಧ್ವಾಚಾರ್ಯರನ್ನ ಅವತಾರ ಭೂಮಿಯಲ್ಲಿ ಯಾರು ಬಂದು ದರ್ಶನಾರ್ಥವಾಗಿ ಬಂದು ಜನ್ಮ ಸಾರ್ಥಕ ಮಾಡ್ಕಂತಾರೋ ಅವರಿಗೆ ನಾಲ್ಕು ವಿಧವಾದ ಪುರುಷಾರ್ಥಗಳನ್ನು ಕೊಳ್ಳಿಕ್ಕಾಗಿ ಸಾಕ್ಷಾತ್ ಶ್ರೀ ಭಗವಂತ ತನ್ನ ಹಸ್ತದಲ್ಲಿರ್ತಕ್ಕಂಥ ನಾಲ್ಕು ಆಯುಧಗಳಿಂದ, ಅಂದ್ರೆ ಚಕ್ರ, ಶಂಖ, ಗದ, ನಾಲ್ಕು ಆಯುಧಗಳನ್ನ ನಾಲ್ಕು ತೀರ್ಥಗಳನ್ನಾಗಿ ಮಾಡಿ ಅಲ್ಲಿ ಬಂದು ಶ್ರೀಮದ್ ಆಚಾರ್ಯರ ದರ್ಶನಾರ್ಥವಾಗಿ ಸಾಧನಕ್ಕೆ ಬರ್ತಕ್ಕಂತಹ ಜನಗಳು, ಭಕ್ತರು ಈ ನಾಲ್ಕು ತೀರ್ಥಗಳಲ್ಲಿ ಸ್ನಾನವನ್ನು ಮಾಡಿದರೆ, ಚಕ್ರತೀರ್ಥದಲ್ಲಿ ಸ್ನಾನ ಮಾಡಿದರೆ ಶತ್ರುಗಳ ಸಂಹಾರ. ಜೀವನದಲ್ಲಿ ಯಾರೂ ಅವರಿಗೆ ಎದುರುಗಳೇ ಆಗೋದಿಲ್ಲ, ಎಲ್ಲರೂ ಸಹಕಾರಿಗಳೇ ಆಗ್ತಾರೆ. ಇನ್ನ ಶಂಖತೀರ್ಥದಲ್ಲಿ ಸ್ನಾನವನ್ನು ಮಾಡಿದರೆ ಅವರಿಗೆ ಸರ್ವ ಐಶ್ವರ್ಯಪ್ರದ ಸಕಲ ಸಂಪತ್ತುಗಳು ದೊರಕತಕ್ಕಂಥದ್ದಾಗುತ್ತೆ. ಇನ್ನ ಬಾಣತೀರ್ಥದಲ್ಲಿ ಸ್ನಾನ ಮಾಡಿದರೆ ಅವರು ಆಡಿದ ಮಾತುಗಳು ಸತ್ಯವಾಗುತ್ತೆ, ವಾಕ್ ಸಿದ್ಧಿ ಆಗತ್ತೆ. ಭೀಮಸೇನ ದೇವರು ತಮ್ಮ ವಾಕ್ಯನಿಂದಲೇ ಸಮಸ್ತ ತತ್ವೋಪದೇಶಗಳನ್ನು ಮಾಡಿ ವಾಕ್ಯುದ್ಧವನ್ನು ಮಾಡಿದ್ದಾರೆ. ಆದ್ದರಿಂದ ಯಾರು ಆ ಬಾಣತೀರ್ಥದಲ್ಲಿ ಸ್ನಾನವನ್ನು ಮಾಡ್ತಾರೆ ಅವರಿಗೆ ತಾವು ಆಡಿದ ಮಾತು ಸತ್ಯವಾಗುವಂತೆ ಮಾಡ್ತಾನೆ ಪರಮಾತ್ಮ. ಇನ್ನು ಗದಾತೀರ್ಥದಲ್ಲಿ ಸ್ನಾನ ಮಾಡಿದರೆ ತಮೋಗುಣಗಳು ಪರಿಹಾರ ಆಗುತ್ತೆ. ಯಾವ ಭೀಮಸೇನ ದೇವರು ದುರ್ಯೋಧನಾದಿಗಳನ್ನ ತಮಾದಿ ಅಧಿಕಾರಿಗಳನ್ನ ಸಂಹಾರ ಮಾಡಲಿಕ್ಕೆ ಗದೆಯನ್ನು ಉಪಯೋಗ ಮಾಡಿದ್ದರಿಂದ ಗದಾತೀರ್ಥದಲ್ಲಿ ಸ್ನಾನ ಮಾಡಿದರೆ ಅವರಲ್ಲಿರ್ತಕ್ಕಂತಹ ನಿಷಿದ್ಧ ಕರ್ಮಗಳು, ತಮೋಗುಣಗಳು ನಾಶವಾಗಿ ಸದ್ಗುಣಗಳು ಪ್ರವೃತ್ತಿ ಆಗಬೇಕು ಅನ್ನತಕ್ಕಂಥ ದೃಷ್ಟಿಯೊಳಗೆ ಶ್ರೀಮದಾಚಾರ್ಯರ ಸಾಧನ ಕಾರ್ಯದಲ್ಲಿ ಬಲಪೂರಿತವಾಗಿ ಶಂಖ, ಚಕ್ರ, ಗದಾ, ಪದ್ಮ ನಾಲ್ಕು ತೀರ್ಥಗಳನ್ನು ಮಾಡಿ, ಅಷ್ಟೇ ಅಲ್ಲ, ಕಲಿಯುಗ ಮುಳುಗುವವರೆಗೆ ಆ ತೀರ್ಥಗಳು ಬತ್ತಬಾರದು, ಸಮೃದ್ಧಿಯಾಗಿ ನೀರಿರಬೇಕು. ಒಂದರಲ್ಲಿ ಶತ್ರು ಸಂಹಾರ, ಇನ್ನೊಂದರಲ್ಲಿ ಸಂಪತ್ಪ್ರದ, ಇನ್ನೊಂದರಲ್ಲಿ ವಾಕ್ಸಿದ್ಧಿ, ಇನ್ನೊಂದರೊಳಗೆ ನಮಗೆ ಬರತಕ್ಕಂಥ ತಮೋ ಗುಣಗಳ ನಾಶವಾಗತಕ್ಕಂಥದ್ದನ್ನ ಸಾಕ್ಷಾತ್ ಶ್ರೀಕೃಷ್ಣ ವಾಸುದೇವ ಪರಮಾತ್ಮ ಮಾಡಿದ್ದನ್ನ ಅಲ್ಲಿ ಮಾಡತಕ್ಕಂಥದ್ದು. ಇನ್ನೂ ಒಂದು ತೀರ್ಥ ಇದೆ, ಅದಕ್ಕೆ ವಾಸುದೇವ ತೀರ್ಥ ಅಂತ ಹೇಳ್ತಾರೆ. ಆ ವಾಸುದೇವ ತೀರ್ಥದಲ್ಲಿ ಯಾರು ಸ್ನಾನ ಮಾಡಿ ತೀರ್ಥವನ್ನು ಪ್ರೋಕ್ಷಣೆ ಮಾಡ್ಕೊಳ್ತಾರೆ ಅವರಿಗೆ ಮುಕ್ತ ಸ್ಥಾನದಲ್ಲಿರತಕ್ಕಂಥ ವಾಸುದೇವ ರೂಪಿ ಪರಮಾತ್ಮ ಅನುಗ್ರಹ ಮಾಡಿ ಜನ್ಮ ಜನ್ಮಾಂತರಗಳಲ್ಲಿ ದಾಸ್ಯತ್ವವನ್ನು ಕೊಡ್ತಾನೆ ಅನ್ನತಕ್ಕಂಥದ್ದನ್ನ ಪಾದಕ ಕ್ಷೇತ್ರದ ಸ್ಥಳ ಮಹಾತ್ಮದಲ್ಲಿ ಹಿರಿಯವರು ಹೇಳಿದ್ದನ್ನು ನಾವು ನೋಡಿದ್ದೇವೆ. ಆದ್ದರಿಂದ ಪಾದಕ ಕ್ಷೇತ್ರ ಅತಿ ಪುಣ್ಯವಾಗಿರ್ತಕ್ಕಂಥದ್ದು. ಮಧ್ವಾಚಾರ್ಯರ ಅವತಾರ ಮಾಡಿದ್ದು ಒಂದೇ ಗುರಿ ಅಲ್ಲದೆ ಪರಮಾತ್ಮನ ಪರಮಾನುಗ್ರಹ ಚಕ್ರ, ಶಂಖ, ಗದಾ ಆ ತೀರ್ಥಗಳಿಂದ, ಬಾಣ ತೀರ್ಥಗಳಿಂದ, ವಾಸುದೇವ ತೀರ್ಥಗಳಿಂದ ಎಲ್ಲರೂ ಪುನೀತನಾಗಿ ಪುರುಷಾರ್ಥಗಳನ್ನು ಪಡೆಯಲಿಕ್ಕೆ ಅತಿ ಪುಣ್ಯಕರವಾದ ಒಳ್ಳೆ ಪರ್ವ ಪರ್ವಕಾಲದ ಕ್ಷೇತ್ರವಾಗಿರ್ತಕ್ಕಂಥದ್ದು ಶ್ರೀಮದಾಚಾರ್ಯರ ಪರಮ ಪವಿತ್ರವಾಗಿರ್ತಕ್ಕಂಥ ಜನ್ಮಭೂಮಿ ಎಂಬುದನ್ನ ನಾಲ್ಕು ತೊದಲು ನುಡಿಗಳನ್ನ ಅಸ್ಮದ್ಗುರುವಂತರ್ಗತ ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣನ ಅಡಿದಾಗಗಳ ಸಮರ್ಪಣೆ ಮಾಡ್ತೀವಿ. ಶ್ರೀ ಕೃಷ್ಣಾರ್ಪಣಸ್ತು. ಹರೇ ಶ್ರೀನಿವಾಸ ಗುರು ರಾಘವೇಂದ್ರ.
ನಾನು ಸ್ನಾನ ಮಾಡಬೇಕು, ಅದ್ರದ್ದು ಏನೇನು ಫಲ ಅಂತ ಹೇಳಿದ್ದೆ. ಈಗ ನಿಮ್ಮನ್ನೆಲ್ಲ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಮಾಘ ಸ್ನಾನ ಮಾಡಿಸ್ತಾ ಇದ್ದೀನಿ. ಮೊದಲಿಗೆ ಪರಶು ತೀರ್ಥ ಕಾಣಿಸ್ತಿದ್ಯಾ? ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ,
ಹಾಂ, ಮಾಡಿ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ.
ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಫಸ್ಟು ಪರಶು ತೀರ್ಥಕ್ಕೆ ನಮಸ್ಕಾರ ಮಾಡಿ, ಸಂಕಲ್ಪ ಪೂರ್ವಕವಾಗಿ ಎಲ್ಲರೂ ಮಾಘಸ್ನಾನ ಮಾಡಿ. ಹರೇ ಶ್ರೀನಿವಾಸ. ಮತ್ತೆ ಮೂರು ತೀರ್ಥ ಯಾವುದು ಅಂತ ನಾನು ತೋರಿಸ್ತೀನಿ.
ಜೈ ಶ್ರೀರಾಮ್. ಹರೇ ಶ್ರೀ ಆಚೆ
ವಿಡಿಯೋ ಮಾಡಿ ಮಹಿಮೆ ಹೇಳ್ತೀನಿ. ಹರೇ ಶ್ರೀನಿವಾಸ. ಇವಾಗ ನೀವು ನೋಡ್ತಾ ಇದ್ದೀರಾ ಅಲ್ವಾ? ಇವಾಗ ಇಷ್ಟೊತ್ತು ತನಕ ನೀವು ಪರಶು ತೀರ್ಥದಲ್ಲಿ ಸ್ನಾನ ಮಾಡಿದ್ರಿ, ಆಮೇಲೆ ಬಾಣ ತೀರ್ಥದಲ್ಲಿ ಸ್ನಾನ ಮಾಡಿದ್ರಿ, ಆಮೇಲೆ ಇವಾಗ ಗದಾ ತೀರ್ಥದಲ್ಲಿ, ಆಮೇಲೆ ಧನುಸ್ಸು ತೀರ್ಥದಲ್ಲಿ. ಈ ಥರ ಪಾಜಕಕ್ಕೆ ಬಂದರೆ ನಾಲ್ಕು ತೀರ್ಥದಲ್ಲಿ ಸ್ನಾನ ಮಾಡಬೇಕು. ನೋಡಿ, ಇವಾಗ ಇದು ಯಾವ ತೀರ್ಥ ನನಗೆ ಮರ್ತೋಗುತ್ತೆ,
ಗದಾ ತೀರ್ಥ.
ಗದಾ ತೀರ್ಥ. ನೋಡಿ, ಇದು ಗದೆ ಥರ ಗದೆ ಥರ ಇದೆ ಶೇಪು. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ತುದಿಯಿಂದ ಗದೆ ಥರನೇ ಅದು ಹ್ಯಾಂಡಲ್ಲು ಹಾಗೆ ಇಟ್ಕೊಂಡು ಎಷ್ಟು ಚೆನ್ನಾಗಿದೆ ನೋಡಿ ಗದಾ ತೀರ್ಥ ಇದು. ಇಲ್ಲಿ ನೀವು ಮಾಘ ಸ್ನಾನ ಮಾಡ್ತಾಯಿದ್ದೀನಿ ಅಂತ ಅನುಸಂಧಾನ ಮಾಡಿಕೊಂಡು ನೀವು ಸ್ನಾನ ಮಾಡಬೇಕು, ಸರಿನಾ? ಪಾಜಕಕ್ಕೆ ಬಂದರೆ ಮರಿಬೇಡಿ, ನಾಲ್ಕು ತೀರ್ಥದಲ್ಲಿ ಸ್ನಾನ ಮಾಡಬೇಕು. ಮರ್ತೋಯ್ತು ಗೊತ್ತಾಗಲಿಲ್ಲ ಅಂತ ಏನು ಅನ್ನಬಾರ್ದು. ಮರಿದಂಗೆ ಒಂದೇ ದಿನದಲ್ಲಿ ನಾಲ್ಕು ತೀರ್ಥ ಸ್ನಾನ ಮಾಡಿದ್ರೆ ನೀವು ಬದ್ರಿಗೆ ಹೋದಷ್ಟು ಪುಣ್ಯ ಬರುತ್ತೆ. ಎಲ್ಲರೂ ಮುಳುಗಿ ಬೇಗ, ಇಲ್ಲಿ ಮುಳುಗೋಕ್ಕಾಗಲ್ಲ, ಬಕೆಟ್ ತೊಗೊಂಡು ಬರಬೇಕು, ತಿಳಿದಿರೋರ ಜೊತೆ ಬರಬೇಕು, ಬಕೆಟಲ್ಲಿ ಹಾಕಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಗಂಗೆ ಪೂಜೆ ಮಾಡಿದ್ದಾರೆ ನೋಡಿದ್ರ. ನೀವು ಕೂಡ ಇದೆಲ್ಲ ಮಾಡಿ ಇದೆಲ್ಲ ತೊಗೊಂಬಂದು ನೀವು ಮಾಘ ಸ್ನಾನ ಮಾಡ್ಬೋದು. ಮತ್ತು ಯಾವುದೇ ರೀತಿ ಸ್ನಾನ ಕೂಡ ಆದರೂ ಮಾಡ್ಬೋದು. ಹರೇ ಶ್ರೀನಿವಾಸ. ಎಲ್ಲರೂ ನಮ್ಮ ಗದಾ ತೀರ್ಥಕ್ಕೆ ನಮಸ್ಕಾರ ಮಾಡಿ. ಫಸ್ಟು ನಮಸ್ಕಾರ ಮಾಡಿ, ಕಾಲಿಡಕ್ಕೆ ಹೋಗಬೇಡಿ. ನಾನು ಎಲ್ಲ ಕಡೆಯಲ್ಲೂ ಕಾ ಬಲಗಾಲು ಇಡಿ ಅಂತೀನಿ, ಆದರೆ ಇಲ್ಲಿ ಕಾಲಿಡಬಾರ್ದು. ಬಂಡೆ ಕಲ್ ಮೇಲೆ ಕೂತ್ಕೊಂಡು ಸಂಕಲ್ಪ ಮಾಡಿಕೊಂಡು ಸ್ನಾನ ಮಾಡಿ ಆಮೇಲೆ ನೀವು ಹೊರಗೆ ಬರಬೇಕು. ನೆಕ್ಸ್ಟ್ ಇನ್ನೊಂದು ಯಾವ ತೀರ್ಥ ಅಂತ ನೋಡೋಣ ಬನ್ನಿ. ಹರೇ ಶ್ರೀನಿವಾಸ. ಇವಾಗ ನೋಡ್ತಾ ಇರೋದು ಧನುಸ್ಸು ತೀರ್ಥ. ಎಲ್ಲರೂ ಮುಳುಗಿ ಬೇಗ ಬೇಗ ಈ ಥರ ನೋಡಿ ಬಕೆಟ್ ತಗೊಂಡು ನಿಮ್ಮ ನಿಮ್ಮ ಮನೆಯವರು ನಿಮ್ಮ ನಿಮ್ಮ ಕೈಲಿ ಹಾಕಿಸ್ಕೋಬೇಕು, ಸಂಕಲ್ಪ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ.
ತಂಬಿ ಯಾರು ನಿಂದೇನು ಈಗ?
ನೀನೆ ಸರಸಿಜಾಕ್ಷ ರವಿಚಂದ್ರ ಬುಧ ನೀನೆ ರಾಹುಕೇತುವು ನೀನೆ ಕವಿಗುರುವು ಶನಿ ಮಂಗಳನು ನೀನೆ ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ, ದಿವರಾತ್ರಿಯು ನೀನೇ, ನವವಿಧಾನವು ನೀನೇ, ಭವರೋಗಹರ ಭೇಷಜನು ನೀನೇ, ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ, ಪಕ್ಷಮಾಸವು ನೀನೇ, ಪರ್ವಕಾಲವು ನೀನೇ, ನಕ್ಷತ್ರ ಯೋಗ ತಿಥಿಕರಣ ನೀನೇ, ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ, ಅಕ್ಷಯವೆಂದು ದ್ರೌಪದಿಯ ಮಾನವವ ಕಾಯುವ ಪಕ್ಷಿವಾಹನ ದಿನರಕ್ಷಕನೂ ನೀನೇ, ಋತುವತ್ಸರವು ನೀನೇ, ಪ್ರತಿಯುಗಾದಿಯು ನೀನೇ, ಋತುವತ್ಸರವು ನೀನೇ, ಪ್ರತಿಯುಗಾದಿಯು ನೀನೇ, ಕೃತುಹೋಮಯಜ್ಞ ಸದ್ಗತಿಯು ನೀನೇ. ಜಿತವಾಗಿ ಎನ್ನೊಡೆಯ ಪುರಂದರ ವಿಠಲನೇ, ಶ್ರುತಿಗೆ ನಿಲುಕದ ಅಪ್ರತಿಮ ಮಹಾಮಹಿಮ ನೀನೇ, ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ, ನಿಖಿಲ ರಕ್ಷಕ ನೀನೇ ವಿಶ್ವವ್ಯಾಪ್ತನೇ, ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ. ಕೃಷ್ಣಾರ್ಪಣಮಸ್ತು.